Hi friends, Information Kannada ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಉದ್ದನೆಯ ಕುತ್ತಿಗೆ ಹೊಂದಿರುವ ಒಂದು ವಿಶಿಷ್ಟ ಜನಾಂಗದ ಹೆಣ್ಣು ಮಕ್ಕಳ ಬಗ್ಗೆ ತಿಳಿಯೋಣ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಕುತ್ತಿಗೆಗೆ ರಿಂಗ್ಗಳನ್ನು ಹಾಕಿಕೊಂಡು ವಿಚಿತ್ರ ಮತ್ತು ವಿಶಿಷ್ಟವಾಗಿ ಕಾಣುವ ಈ ಹೆಣ್ಣು ಮಕ್ಕಳು ನಾರ್ತ್ ಥೈಲ್ಯಾಂಡ್ ಮತ್ತು ಮೈನಮಾರ್ ಬಾರ್ಡರ್ಗಳಲ್ಲಿ ಕಾಣಿಸುತ್ತಾರೆ. ಕರೇನಿ ಬುಡಕಟ್ಟಿಗೆ ಸೇರಿದ ಇವರನ್ನು ಕಯಾನ್ ಲಹವಿ ಎಂದು ಕರೆಯುತ್ತಾರೆ. ಈ ಜನರು ಮೂಲತಃ ಮೈನಮಾರ್ದವರೇ ಆಗಿದ್ದು, ಹತ್ತೊಂಬತ್ತು ನೂರ ಎಂಬತ್ತರಿಂದ ಹತ್ತೊಂಬತ್ತು ನೂರ ತೊಂಬತ್ತರ ದಶಕದಲ್ಲಿ ಮೈನಮಾರ್ನ ಮಿಲಿಟರಿ ಆಡಳಿತದ ಕಿರುಕುಳದಿಂದಾಗಿ ಥೈಲ್ಯಾಂಡಿನ ಗಡಿ ಪ್ರದೇಶಗಳಲ್ಲಿ ಬಂದು ನೆಲೆಸಿದ್ದಾರೆ. ಈ ಜನಾಂಗದ ಹೆಣ್ಣು ಮಕ್ಕಳು ಕುತ್ತಿಗೆಗೆ ರಿಂಗ್ಗಳನ್ನು ಹಾಕಿಕೊಳ್ಳುತ್ತಾರೆ. ಇದರಿಂದ ಇವರ ಕುತ್ತಿಗೆಯು ಉದ್ದವಾಗಿ ಕಾಣುತ್ತದೆ. ಈ ರೀತಿ ಕುತ್ತಿಗೆಗೆ ರಿಂಗ್ಗಳನ್ನು ಹಾಕಿಕೊಳ್ಳುವುದು ಅನೇಕ ವರ್ಷಗಳ ಪದ್ಧತಿಯಾಗಿದ್ದು, ಹೀಗೆ ಹಾಕಿಕೊಳ್ಳುವುದರ ಹಿಂದಿನ ಕಾರಣ ಈ ಜನರಿಗೆ ನಿಖರವಾಗಿ ಗೊತ್ತಿಲ್ಲ. ಆದರೆ ಇಂದಿಗೂ ಈ ಪರಂಪರೆಯು ಉಳಿಸಿಕೊಂಡು ಬರುತ್ತಿದ್ದಾರೆ. ಈ ರೀತಿಯ ಕುತ್ತಿಗೆಗೆ ರಿಂಗ್ಗಳು ಯಾಕೆ ಹಾಕಿಕೊಳ್ಳುತ್ತಾರೆ ಎಂದು ನೋಡುವುದಾದರೆ ಇದಕ್ಕೆ ನಿಖರವಾದ ಉತ್ತರವಿಲ್ಲ. ಆದರೆ ಕೆಲವರು ನಂಬುವ ಪ್ರಕಾರ ಈ ಜನರು ವಾಸಿಸುವ ಸ್ಥಳದಲ್ಲಿ ಬಹಳಷ್ಟು ಹುಲಿಗಳಿದ್ದು, ಹುಲಿಗಳು ನೇರವಾಗಿ ಕುತ್ತಿಗೆಗೆ ಹಿಡಿಯುವುದರಿಂದ ಸುರಕ್ಷತೆಯ ಸಲುವಾಗಿ ಕುತ್ತಿಗೆಗೆ ಈ ರೀತಿಯ ರಿಂಗ್ಗಳು ಹಾಕುತ್ತಿದ್ದರು ಎಂದು ಹೇಳಲಾಗುತ್ತದೆ. ಮತ್ತು ಇನ್ನು ಕೆಲವರ ಪ್ರಕಾರ ಬೇರೆ ಜನಾಂಗದ ಜನರು ಅಥವಾ ಲೂಟಿಕೋರರು ದಾಳಿ ಮಾಡಿದಾಗ ಇಲ್ಲಿನ ಹೆಣ್ಣು ಮಕ್ಕಳನ್ನ ಅಪಹರಿಸುತ್ತಿದ್ದರಂತೆ. ಇದನ್ನು ತಪ್ಪಿಸಲು ಈ ಹೆಣ್ಣು ಮಕ್ಕಳು ತಮ್ಮ ಕುತ್ತಿಗೆಗೆ ರಿಂಗ್ಗಳನ್ನು ಹಾಕಿಕೊಳ್ಳುತ್ತಿದ್ದರಂತೆ. ಹೀಗೆ ಹಾಕಿಕೊಳ್ಳುವುದರಿಂದ ವಿಚಿತ್ರವಾಗಿ ಕಾಣುವುದರ ಮೂಲಕ ಲೂಟಿಕೋರರಿಂದ ತಪ್ಪಿಸಿಕೊಳ್ಳುತ್ತಿದ್ದರಂತೆ. ಈ ರೀತಿಯ ರಿಂಗ್ಗಳು ಹಾಕಿಕೊಳ್ಳುವುದರಿಂದ ಈ ಹೆಣ್ಣು ಮಕ್ಕಳಿಗೆ ಬಹಳಷ್ಟು ನೋವು ಕೂಡ ಆಗುತ್ತದೆ. ಈ ರಿಂಗ್ಗಳಿಂದ ಕಾಲರ್ ಬೋನ್ ಮೇಲೆ ಭಾರ ಬೀಳುತ್ತೆ. ಇದರಿಂದ ದೊಡ್ಡ ಗಾಯವಾಗುವ ಸಂಭವವಿರುತ್ತದೆ. ಐದು ವರ್ಷದ ಸಣ್ಣ ಹೆಣ್ಣು ಮಕ್ಕಳಿಗೂ ಸಹ ಈ ರೀತಿಯ ರಿಂಗ್ಗಳು ಹಾಕುತ್ತಾರೆ. ಈ ಜನಾಂಗದ ಹೆಣ್ಣು ಮಕ್ಕಳನ್ನು ನೋಡಲು ವಿವಿಧೆಡೆಯಿಂದ ಪ್ರವಾಸಿಗರು ಬರುತ್ತಾರೆ. ಪ್ರವಾಸಿಗರಿಂದ ಪ್ರವೇಶ ಶುಲ್ಕ ಪಡೆಯಲಾಗುತ್ತದೆ ಮತ್ತು ಕರಕುಶಲ ವಸ್ತುಗಳ ಮಾರಾಟದಿಂದ ಸ್ವಾವಲಂಬಿಗಳಾಗಿ ಈ ಜನರು ಜೀವನ ನಡೆಸುತ್ತಿದ್ದಾರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.